ಸಾಂಪ್ರದಾಯಿಕವಾಗಿ ಬೆಳಗ್ಗೆ ಎದ್ದ ತಕ್ಷಣ ಕರದರ್ಶನ ಮಾಡಬೇಕು ಅಂತ ಹೇಳ್ತಾರೆ. ಅದನ್ನು ನಾನಿಲ್ಲಿ ವೈಜ್ಞಾನಿಕವಾಗಿ ಹೇಳ್ತಾ ಇದ್ದೇನೆ. ಅದು ಸಾಂಪ್ರದಾಯಿಕವಾಗಿ ಒಂದು ನಂಬಿಕೆ ಅಂತ ಮಾಡ್ತಾರೆ. ಇಲ್ಲಿ ನಾನು ವೈಜ್ಞಾನಿಕವಾಗಿ ಅರ್ಥ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಇಲ್ಲಿ ನೋಡಿ, ನಿಮ್ಮ ಅಂಗೈನ ಆಯುಷ್ಯ ರೇಖೆ ಅಂತ ಇಲ್ಲಿ ಹೇಳ್ತೀವಿ. ಕಿರುಬೆರಳಿನಿಂದ ಹೀಗೆ ಇರುತ್ತೆ ನೋಡಿ ಅಲ್ವಾ, ಇಲ್ಲಿ ಹೀಗೆ ಇರುತ್ತೆ. ಈ ಎರಡು ಅಂಗೈನ ಆಯುಷ್ಯ ರೇಖೆಯನ್ನು ಹೀಗೆ ಸೇರಿಸ್ಬೇಕು. ಹೀಗೆ ಸೇರಿಸಿದಾಗ ಈ ಕಿರುಬೆರಳಿನ ಮೊದಲನೆಯ ಗಂಟು, ಎರಡನೆಯ ಗಂಟು, ಇಲ್ಲಿ ಗೆರೆಗಳಿದೆ ನೋಡಿ. ಈ ಗೆರೆಗಳನ್ನು ಸೇರಿಸಿದಾಗ ಈ ಗೆರೆಗಳು ಕೂಡ ಸೇರಬೇಕು. ಗೊತ್ತಾಯ್ತಾ? ಆಯುಷ್ಯ ರೇಖೆಯ ಗೆರೆಗಳು ಸರಿಯಾಗಿ ಸೇರಿದಾಗ ಈ ಕಿರುಬೆರಳಿನ ಗಂಟುಗಳಿದೆಯಲ್ಲ, ಇವು ಕೂಡ ಸರಿಯಾಗಿ ಸೇರಬೇಕು. ಒಂದು ಕೂದಲೆಳೆಯಷ್ಟು ಮೇಲೆ ಕೆಳಗೆ ಅಂತ ಇದ್ದರೆ ನೀವು ಅದನ್ನು ಸಮಸ್ಯೆ ಅಂತ ತಿಳ್ಕೋಬೇಕು. ನಿಮ್ಮ ಭಾವನಾ ಪ್ರಪಂಚದಲ್ಲಿ ಎಲ್ಲೋ ಏರುಪೇರಾಗಿದೆ ಅಂತ ತಿಳ್ಕೋಬೇಕು. ಈಗ ನೋಡಿ, ಹೀಗೆ ನೋಡುವಾಗ ನಿಮಗೆ ಸ್ವಲ್ಪ ವ್ಯತ್ಯಾಸ ಇದೆ ಅಂತ ಅನ್ನಿಸ್ತು ಅಂತಂದರೆ ಏನು ಮಾಡಬೇಕು ಈಗ ತಿಳ್ಕೊಳ್ಳೋಣ. ಮೊದಲನೇದಾಗಿ ಇಲ್ಲಿ ವ್ಯತ್ಯಾಸ ಇದ್ದರೆ ನಾನು ಎಷ್ಟೇ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದೇನೆ, ಎಲ್ಲ ನಿಯಮಗಳನ್ನು ಪಾಲಿಸ್ತಾ ಇದ್ದೇನೆ, ಆದರೂ ಕೂಡ ನನಗೆ ಏನೋ ಒಂದು ಸಮಸ್ಯೆ ಕಾಡತ್ತೆ. ಮತ್ತು ಮನಸ್ಸಲ್ಲಿ ಸಂತೋಷ ಇರೋದಿಲ್ಲ, ಜಡತ್ವ ಇರುತ್ತೆ, ಆಲಸ್ಯ ಇರುತ್ತೆ, ಕಿರಿಕಿರಿ ಆಗತ್ತೆ. ನಾನು ಎಲ್ಲ ಸರಿಯಾಗಿದ್ದೇನೆ, ನಾನು ಏನು ತಪ್ಪು ಮಾಡ್ತಾ ಇಲ್ಲ, ಎಲ್ಲ ನಿಯಮಗಳನ್ನ ಪಾಲಿಸ್ತಾ ಇದ್ದೇನೆ, ಆರೋಗ್ಯ ನಿಯಮ ಪಾಲಿಸ್ತಾ ಇದ್ದೇನೆ, ವೈದ್ಯರು ಹೇಳಿದಂತೆ ಔಷಧಿಗಳನ್ನು ತಗೊಳ್ತಾ ಇದ್ದೇನೆ, ನನ್ನ ಮನಸ್ಸನ್ನು ಚೆನ್ನಾಗಿಟ್ಕೊಂಡಿದ್ದೇನೆ, ನನ್ನ ಸುತ್ತಮುತ್ತಲಿನವ್ರ ಜೊತೆಗೆ ನಾನು ಚೆನ್ನಾಗಿರಬೇಕು ಅಂತಲೇ ಪ್ರಯತ್ನ ಮಾಡ್ತಾ ಇದ್ದೇನೆ, ನಾನು ಯಾವ ರೀತಿಯ ಅಪರಾಧ ಮಾಡಿಲ್ಲ, ಇಷ್ಟೆಲ್ಲ ಇದ್ರೂ ಕೂಡ ನನಗೇಕೆ ನೆಮ್ಮದಿ ಇಲ್ಲ, ಮನಸ್ಸಲ್ಲಿ ಕಿರಿಕಿರಿ ಆಗತ್ತೆ, ಹೊಟ್ಟೆನಲ್ಲಿ ಒಂಥರ ಸಂಕಟ ಸಂಕಟ ಆಗತ್ತೆ. ಈ ಒಂದಲ್ಲ ಒಂದಿನ ಏನಾದರೂ ಒಂದು ಸಮಸ್ಯೆ ಇರುತ್ತೆ. ಇವತ್ತು ಈ ಸಮಸ್ಯೆ ಆದರೆ ನಾಳೆ ಮತ್ತೊಂದು ಸಮಸ್ಯೆ ಇರುತ್ತೆ. ಈ ಸಮಸ್ಯೆ ಪರಿಹಾರ ಆಯ್ತಪ್ಪ ಅಂದರೆ ಮತ್ತೊಂದು ಅಲ್ಲಿ ತಯಾರಾಗೇ ಇರುತ್ತೆ. ಇದೇನಪ್ಪ ಯಾವಾಗ ಮುಗಿಯುತ್ತೆ, ನಾನು ಯಾವಾಗ ಫ್ರೀಯಾಗಿ ಫ್ರೆಶ್ ಆಗಿರ್ತೀನಿ ಅನ್ನೋದೇ ಗೊತ್ತಾಗ್ತಿಲ್ವಲ್ಲ ಅಂತ ಸುಮಾರು ಜನ ಹೆಣ್ಮಕ್ಳು, ಮುಖ್ಯವಾಗಿ ಇದಕ್ಕೆ ಬಲಿಯಾಗೋರು ಹೆಣ್ಮಕ್ಳು.
ಯಾಕೆ ಹೀಗಾಗತ್ತಂದರೆ ಅವರು ತಮ್ಮ ಅಸ್ಮಿತೆಯನ್ನು, ಅಹಮಿಕೆಯನ್ನು ಅದುಮಿ ಇಟ್ಕೊಳ್ತಾರೆ. ಇನ್ನೊಬ್ಬರಿಗೆ ಅನುಕೂಲ ಆಗೋ ಹಾಗೆ ಬದುಕೋದನ್ನು ಅವರು ಕಲ್ತು ಬಿಟ್ಟಿರ್ತಾರೆ. ಮಕ್ಕಳಿಗೋಸ್ಕರ ಊಟ ಮಾಡೋದು, ಗಂಡನಿಗೋಸ್ಕರ ನಿದ್ದೆ ಮಾಡೋದು, ಸಂಬಂಧಿಕರಿಗೋಸ್ಕರ ಬಟ್ಟೆ ತೊಡೋದು, ಅಂದರೆ ತನಗೆ ಇಷ್ಟದ ಬಟ್ಟೆ, ತನ್ನ ಇಷ್ಟದ ಊಟ, ತನಗಿಷ್ಟ ಬಂದಾಗ ನಿದ್ರೆ ಅನ್ನೋದು ಅವ್ರಿಗೆ ಅವರಲ್ಲಿ ಅವ್ರ ಬದುಕಲ್ಲೇ ಇರೋದಿಲ್ಲ. ಅವಕಾಶ ಇದ್ದರೂ ಕೂಡ ಅದನ್ನು ಅವರು ಉಪಯೋಗ ಮಾಡ್ಕೊಳ್ಳೋದಿಲ್ಲ. ಮತ್ತು ಹೆಚ್ಚು ಕಡಿಮೆ ಆದರೆ ನನಗೆ ಇದು ಇಷ್ಟ, ಇದು ನಂಗೆ ಕಷ್ಟ ಆಗ್ತಾ ಇದೆ, ನಾನು ಇದನ್ನು ಬದಲಾವಣೆ ಮಾಡ್ಕೊಳ್ಬೇಕು ಅಂತ ಬಾಯ್ಬಿಟ್ಟು ಹೇಳೋದಕ್ಕೂ ಅವ್ರಿಗೆ ಪೂರಕ ವಾತಾವರಣನೇ ಸಿಗ್ತಾ ಇರೋದಿಲ್ಲ. ಅಟ್ಲೀಸ್ಟ್ ಹಾಗೆ ಬದಲಾವಣೆ ಆಗಿಲ್ಲ ಅಂದರೂ ಕೂಡ ಭಾವನೆಯನ್ನು ವ್ಯಕ್ತ ಮಾಡಬೇಕು ಅಂದರೆ ಬಾಯಿ ಬಿಡಬೇಕು ಅನ್ನೋದಕ್ಕೂ ಕೂಡ ಎಷ್ಟೋ ಮನೆಗಳಲ್ಲಿ ನಮ್ಮ ಸಾಮಾಜಿಕ ವ್ಯವಸ್ಥೆಯಲ್ಲಿ ಅವಕಾಶನೇ ಇರೋದಿಲ್ಲ. ಇಂಥ ಸಂದರ್ಭದಲ್ಲಿ ಅವರ ಭಾವನೆಗಳೇನಾಗ್ತವೆ ಅಂತಂದರೆ ಅದುಮಿ ಹಿಡಿಯಲ್ಪಡ್ತವೆ. ಅಂದರೆ ಆ ತಾಪ, ಅಹಮಿಕೆಯ ಒಂದು ಅಸ್ಮಿತೆಯ ಅದು ತಾಪ ಇರುತ್ತೆ, ಅದಕ್ಕೆ ಉಷ್ಣತೆ ಇರುತ್ತೆ, ಅದು ಶೀತಲವಾಗಿರೋದಿಲ್ಲ ಯಾವಾಗಲೂ. ಅದು ಆಲೋಚನೆಗಳನ್ನು ಹುಟ್ಟು ಹಾಕ್ತಿರತ್ತೆ. ಅದು ಜ್ಞಾನ ಅಲ್ಲ, ಅಲ್ಲಿ ಜ್ಞಾನ ಇರೋದಿಲ್ಲ, ತೀವ್ರವಾದ ಆಲೋಚನೆಯ ಒತ್ತಡ ಇರುತ್ತೆ. ಅದು ಉಷ್ಣತೆಯನ್ನು ಹುಟ್ಟಿಸತ್ತೆ. ಅದು ತಾಪ ಒಂದು ರೀತಿ, ತಲೆ ಬಿಸಿ, ಎಲ್ಲಿ ನೋಡಿದರೂ ಬಿಸಿ ಬಿಸಿ ಬಿಸಿ, ಒಂಥರ ಉಗ್ರ ಆಗಿರುತ್ತೆ ಅವರದ್ದು. ಅವರ ಮುಖ ಕೂಡ ಒಂಥರ ಕೆರಳಿರೋ ಹಾಗಿರತ್ತೆ. ಮುದ್ದು ಮಗು ಥರ ಇರಬೇಕಾಗಿರೋ ಮುಖ ಒಂಥರ ಕೆರಳಿರೋ ಹಾಗೆ. ಅವ್ರು ಯಾವುದೇ ಹ್ಯಾಬಿಟ್ಸ್ ಇರಲ್ಲ ಹೆಣ್ಮಕ್ಳಿಗೆ, ಅವರೇನು ಸಿಗಾರೆಟ್ ಸೇದ್ತಿರಲ್ಲ, ಸರಾಯಿ ಕುಡಿತಾ ಇರಲ್ಲ, ಆದರೂ ಕೂಡ ಅವ್ರ ಮುಖದಲ್ಲಿ ಒಂಥರ ಗಡಸುತನ ಇರುತ್ತೆ, ಪ್ರಸನ್ನತೆ ಇರೋದಿಲ್ಲ. ಇದಕ್ಕೆಲ್ಲ ಕಾರಣ ಅವರ ಕೆರಳಿದಂತಹ ಭಾವನೆಗಳು. ಆ ಸಾರಾಯಿ ಅಮಲ್ಗಿಂತಲೂ ಇದು ತುಂಬ ಕೆಟ್ಟ ಅಮಲು ಅಂತ. ಅದೆಷ್ಟು ಹಾನಿ ಮಾಡುತ್ತೋ ಸಾರಾಯಿ ಸಿಗರೇಟು, ಅದಕ್ಕಿಂತ ಹೆಚ್ಚು ಹಾನಿ ಅದುಮಿ ಹಿಡಿದುಕೊಂಡಿರುವಂತಹ ಭಾವನೆಗಳು ನಮಗೆ ಮಾಡ್ತಾ ಇರ್ತವೆ ಅಂತ. ಅದು ನಮ್ಮ ಕೈನಲ್ಲೇ ಅದು ಇಂಡಿಕೇಟ್ ಮಾಡುತ್ತೆ. ಈಗ ಗೊತ್ತಾಯ್ತಲ್ವಾ, ಇಲ್ಲಿ ನಾನು ಹೀಗೆ ನೋಡಿದೆ, ನನ್ನ ಭಾವನಾತ್ಮಕ ಜಗತ್ತು ಅಫೆಕ್ಟ್ ಆಗಿದೆ ಅಂದಾಗ ನಾನು ಏನು ಮಾಡಬೇಕು ಅಂತ ನಾನೊಂದು ಸಣ್ಣ ಪರಿಹಾರ ಹೇಳ್ತೇನೆ. ಫಸ್ಟ್ ನೀವು ಬೆಳಗ್ಗೆ ಎದ್ದ ತಕ್ಷಣ ಈ ಕೆಲಸ ಮಾಡಬೇಕು. ಎದ್ದು ಕೈ ಜೋಡಿಸಿ ತಲೆಬಾಗಿ ಒಂದು ನಿಮಿಷ ನಿಮ್ಮ ನಾಭಿ ಕೇಂದ್ರದ ಕಡೆಗೆ ದೃಷ್ಟಿ ಕೊಡಿ. ಉಸಿರನ್ನು ಪೂರ್ಣವಾಗಿ ಹೊಟ್ಟೆಯಿಂದ ಹೊರಗೆ ಹಾಕಿ. ಹೊಟ್ಟೆಯ ಸ್ನಾಯುಗಳು ಒಳಮುಖವಾಗಿ ಚಲಿಸಲಿ. ಉಸಿರು ತಗೊಂಡಾಗ ಹೊಟ್ಟೆ ತುಂಬ ಹಾಗೆ ಉಸಿರನ್ನು ತಕೊಳ್ಳಿ. ಒಂದು ನಿಮಿಷ ನೀವು ಹೀಗೆ ಕೂತ್ಕೊಳ್ಳಿ. ನಾಭಿ ಕೇಂದ್ರದ ಚಲನೆಯನ್ನು ಗಮನಿಸ್ತಾ ಸುಮ್ಮನೆ ಕೂತ್ಕೊಳ್ಳಿ.
ಮತ್ತು ನಿಮ್ಮ ಅಹಮಿಕೆಯ ಸುತ್ತ ನೀವು ಕಟ್ಟಿಕೊಟ್ಟಂತಹ ಕೋಟೆ, ಬಂಧುತ್ವಗಳು, ವ್ಯವಹಾರಗಳು ಅವನ್ನೆಲ್ಲ ಅತೀತವಾದ ಒಂದು ಸತ್ಯಕ್ಕೆ, ಚೇತನಕ್ಕೆ ಅಥವಾ ಗುರುವಿಗೆ, ಬಸವೇಶ್ವರನಿಗೆ ನೀವು ಗುರು ಅಂತ ಅಂದ್ಕೊಳ್ಳೋದಾದರೆ ಆ ಬಸವೇಶ್ವರನಿಗೆ, ಇಲ್ಲ ನಿಮ್ಮ ಆರಾಧ್ಯ ದೈವ ಅಕ್ಕ ಮಹಾದೇವಿ ಆಗಿದ್ದರೆ, ವಿವೇಕಾನಂದ ಆಗಿದ್ದರೆ, ಅಲ್ಲಮ ಪ್ರಭು ಆಗಿದ್ದರೆ, ಅಥವಾ ನಿಮ್ಮ ಅಮ್ಮ ಅಥವಾ ಅಪ್ಪ ಆಗಿದ್ದರೆ, ನೀವು ಯಾರು ಹಿರಿಯರು ಗುರುಗಳು ಅಂತ ಅಂದ್ಕೊಂಡಿರ್ತೀರ ಅಥವಾ ನಿಮಗಿಂತಲೂ ಉನ್ನತವಾದ ಪ್ರಜ್ಞೆ ಇರೋರು ಅಂತ ಅಂದ್ಕೊಂಡಿರ್ತೀರಲ್ಲ, ಅವರ ಜೊತೆಗೆ ಒಂದಿಷ್ಟು ಸಂಬಂಧವನ್ನು ತಂದ್ಕೊಂಡು ನಮ್ಮ ಅಹಮಿಕೆಯ ಸುತ್ತ ಕಟ್ಟಿಕೊಂಡಂತಹ ಎಲ್ಲ ಗೋಡೆಗಳನ್ನು ಸ್ವಲ್ಪ ಸಡಿಲ ಮಾಡೋದು. ಇದರಿಂದ ಏನಾಗತ್ತಂತಂದರೆ ನಿರಾಳತೆಯ ಅನುಭವ ಬರುತ್ತೆ. ಆಮೇಲೆ ಕರದರ್ಶನ ಮಾಡ್ಕೊಳ್ಳಿ, BASAVANNAವರ ವಚನ ಹೇಳ್ಕೊಳ್ಳಿ. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನ ಅಪಮಾನ ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮಿತೆ ಕೂಡಲ ಸಂಗಮ ದೇವಾ. ಹಾಗೆ ಕೈ ಉಜ್ಜಿ ಕಣ್ಗೆ ನಿಮ್ಮ ಕೈ ಬಿಸಿನ ತಾಕಿಸ್ಕೊಂಡು ಮುಖದ ಮೇಲೆಲ್ಲ ನೆಬಸ್ಕೊಂಡು ಮೈ ಮೇಲೆಲ್ಲ ನೆಬಸ್ಕೊಂಡು ಈಗ ಕರದರ್ಶನ ಮಾಡಿ. ಈ ಗೆರೆಗಳಲ್ಲಿ ಭಾವನಾ ತಂತುಗಳಲ್ಲಿ ವ್ಯತ್ಯಾಸ ಆಗಿದ್ದರೆ ಒಂದಿಷ್ಟು ಕರೆಕ್ಷನ್ ಮಾಡ್ಕೊಳ್ಳಿ. ಹೀಗೆ ನೋಡಿ, ನಿಮ್ಮ ಹೆಬ್ಬೆರಳನ್ನು ಹೀಗೆ ನೇರವಾಗಿರಿಸಿ ಉಸಿರು ಬಿಡಿ, ಉಸಿರು ತೆಗೆದುಕೊಳ್ಳಿ. ಒಂದಿಷ್ಟು ವೇಗದಿಂದ ಮಾಡಬೇಕು, ಕೈನ ವೇಗವಾಗಿ ಚಲಿಸಬೇಕು. ಹೀಗೆ ಒಂದು 10 ಬಾರಿ ಮಾಡಿ. ಬಲಗೈ ಮಾಡುವಾಗ ಎಡಗೈ ನಿಮ್ಮ ತೋಳು ಕೆಳಗೆ ಇರೋ ಹಾಗೆ ನೋಡ್ಕೊಳ್ಳಿ. ಹಾಗೆಯೇ ಈ ಎಡಗೈನಿಂದ ಮಾಡುವಾಗ ಬಲಗೈ ನಿಮ್ಮ ತೋಳು ಕೆಳಗಿರಬೇಕು. ಹೀಗೆ 10 ಬಾರಿ ಮಾಡಿ. ನಿಮಗೆ ಆಶ್ಚರ್ಯ ಅನಿಸುತ್ತೆ, ನಿಮ್ಮ ಎಮೋಷ್ನಲ್ ಕೋಶನ್ ಸರಿಯಾಗಿರುತ್ತೆ. ಅಷ್ಟೇ ಅಲ್ಲದೆ ಕೂಡಲೇ ನಿಮಗೆ ಗೊತ್ತಾಗತ್ತೆ, ಮನಸ್ಸಲ್ಲಿರೋ ಕಿರಿಕಿರಿ ಹೋಗ್ಬಿಟ್ಟು ಹಾಯ್ ಅನ್ನಿಸ್ತಿರತ್ತೆ. ಹೊಟ್ಟೆನಲ್ಲಿ ಏನಾದ್ರು ಸಂಕಟ ಇದ್ದರೆ ಅದು ಹೋಗಿರುತ್ತೆ. ಸುಮಾರು ಜನ ಸೊಂಟ ನೋವು ಸಯಾಟಿಕಾ ಅಂತ ಅಂದ್ಕೊಂಡಿರ್ತಾರೆ. ಆಮೇಲೆ ನಿರಂತರವಾದ ಹೊಟ್ಟೆ ನೋವಿರುತ್ತೆ, ಆಮೇಲೆ ಕತ್ತು ನೋವಿರುತ್ತೆ. ಹೌದಾ? ಇವೆಲ್ಲ ವೈದ್ಯರಿಗೆ ತಿಳಿಯಲಾರದ, ವೈದ್ಯರಿಗೂ ಸವಾಲಾಗಿರುವ, ಏನಪ್ಪ ಕೊಡಬೇಕು ಇವ್ರಿಗೆ ಔಷಧಿ ಅಂತ ಅವ್ರಿಗೆ ಗೊತ್ತಾಗಲ್ಲ ಪಾಪ. ಅಂಥ ಎಲ್ಲ ಸಮಸ್ಯೆಗಳಿಗೂ ಇದು ಒಂದು ಸಣ್ಣ ವ್ಯಾಯಾಮ ನಿಮಗೆ ಕೆಲಸಕ್ಕೆ ಬರುತ್ತೆ. ಇದನ್ನು ಮಾಡಿ ನೋಡಿ, ನಿಮ್ಮ ಭಾವನಾ ಪ್ರಪಂಚವನ್ನು ಸಂತುಲನಗೊಳಿಸಿಕೊಳ್ಳುವುದರಿಂದ ನಿಮ್ಮ ದೈನಂದಿನ ದಿನಚರಿಯ ಮೇಲೆ ನಿಮ್ಮದೇ ಆದ ಹಿಡಿತ ಇರುತ್ತೆ.
ಇದು ಒಂದನೇದು, ನಾಭಿ ಕೇಂದ್ರವನ್ನು ಕರೆಕ್ಷನ್ ಮಾಡ್ಕೊಳ್ಳೋದು ಅಂತ. ಇದು ಥಂಬ್ ಅಂತ ಒಂದು ಇನ್ಸ್ಟ್ರೂಮೆಂಟ್ ಇದೆ. ಈ ಇನ್ಸ್ಟ್ರೂಮೆಂಟ್ನ ತಗೊಂಡ್ಬಿಟ್ಟು ಅಂಗೈನ ಮಧ್ಯಭಾಗ, ಇಲ್ಲಿ ನೋಡಿ, ಈ ಮಧ್ಯಭಾಗದಲ್ಲಿ ಇದು ನಾಭಿ ಕೇಂದ್ರ ಅಂತ ಹೇಳ್ತೀವಿ. ಈ ನಾಭಿ ಕೇಂದ್ರವನ್ನು ಹೀಗೆ ಪ್ರೆಸ್ ಮಾಡ್ಕೋಬೇಕು. ಒಂದು ನಿಮಿಷ ಮಾಡ್ಕೊಳ್ಳಿ ಹೀಗೆ. ಇದರಿಂದ ಏನಾಗತ್ತಂತಂದರೆ ಪಂಪಿಂಗ್ ಆ್ಯಕ್ಷನ್, ಒತ್ತೋದು ಬಿಡೋದು, ಒತ್ತೋದು ಬಿಡೋದು, ಹೀಗೆ ಮಾಡೋದ್ರಿಂದ ನಿಮ್ಮ ನಾಭಿ ಕೇಂದ್ರದ ಯಾವುದೇ ದೋಷಗಳು, ಭಾವನಾ ಪ್ರಪಂಚದಲ್ಲಿ ಏನೇ ಒಂದು ಸಂತುಲನ ಕೆಟ್ಟೋಗಿದ್ರೂ ಕೂಡ ಅದನ್ನು ಇದು ಸರಿ ಮಾಡುತ್ತೆ. ಇದಾದಮೇಲೆ ಇನ್ನೊಂದೇನೆಂದರೆ ನಿಮ್ಮ ಸ್ಪೈನಲ್ ಕಾರ್ಡ್, ಬೆನ್ಮೂಳೆ, ಇದನ್ನು ಸಂತುಲನ ಇಟ್ಕೋಬೇಕು. ಒಂದು ನಾಭಿ ಕೇಂದ್ರವನ್ನು ಸಂತುಲನಗೊಳಿಸಬೇಕು. ಎರಡನೇದು ನಿಮ್ಮ ಬೆನ್ನು ಹುರಿ ಇಲ್ಲಿದೆ ನೋಡಿ, ಅಂಗೈನ ಈ ಭಾಗದ ಇದು ಹೆಬ್ಬೆರಳಿನ ಸಂದಿದೆಯಲ್ಲ, ಇದು ಸ್ಪೈನಲ್ ಕಾರ್ಡ್ ಅಂತ. ಈ ಸ್ಪೈನಲ್ ಕಾರ್ಡ್ಗೆ ಹೀಗೆ ಪ್ರೆಸ್, ಮೇಲಿನಿಂದ ಕೆಳಗೆ ಹೀಗೆ ನೋಡಿ, ಹೀಗೆ ನೋಡಿ, ಹೀಗೆ ಕಾಣಿಸುತ್ತಲ್ವಾ? ಇಲ್ಲ ನೋಡಿ, ಕಾಣಿಸ್ತಾ ಇದೆ ಅನ್ಕೋತೀನಿ. ನೋಡಿ, ಇದು ಮೇಲ್ಭಾಗ ಅಂದರೆ ಕುತ್ತಿಗೆ, ಮಧ್ಯದ ಭಾಗ ಮಧ್ಯದ ಬೆನ್ನು ಅಂದರೆ ಎದೆಯ ಹಿಂದಿನ ಬೆನ್ಮೂಳೆ, ಆಮೇಲೆ ಕೆಳಭಾಗ ಅಂತಂದರೆ ಸೊಂಟ, ಸೊಂಟ, ಮಧ್ಯದ ಬೆನ್ನು, ಕತ್ತು. ಇದು ಇಡೀ ಬೆನ್ಮೂಳೆನ ಹೇಳತ್ತೆ. ಈ ಸ್ಪೈನಲ್ ಕಾರ್ಡ್ನ ಅಂದರೆ ಬೆನ್ನು ಹುರಿಯನ್ನು ನೀವೇನು ಮಾಡಬೇಕು, ಸಂತುಲನ ಮಾಡ್ಕೋಬೇಕು. ಪ್ರತಿದಿನ ಒಂದು ನಿಮಿಷ ಮೇಲಿನಿಂದ ಕೆಳಗೆ ಈ ಥರ ಪ್ರೆಸ್ ಮಾಡ್ತಾ ಬನ್ನಿ. ಇದು ಎರಡನೇದು, ಒಂದು ನಾಭಿಕೇಂದ್ರ, ಎರಡನೆಯದು ಬೆನ್ನು ಹುರಿ. ಇದಿಷ್ಟು ಸಂತುಲನ ಮಾಡ್ಕೊಂಡ್ರೆ ನಿಮ್ಮ ಭಾವನಾ ಪ್ರಪಂಚ ಪೂರ್ಣ ಸುರಕ್ಷಿತವಾಗಿರುತ್ತೆ. ಹೊರಗಡೆ ಪರಿಸ್ಥಿತಿ ಏನೇ ಆಗಿರಲಿ ನೀವು ಅದರಿಂದ ದುಷ್ಪರಿಣಾಮಕ್ಕೆ ಒಳಗಾಗಲ್ಲ. ಸಕಾರಾತ್ಮಕವಾದ ಭಾವನೆಗಳನ್ನು ನೀವು ಹುಟ್ಟಿಸ್ಕೊಳ್ಳೋಕ್ಕೆ ಸಮರ್ಥರಾಗ್ತೀರಾ ಮತ್ತು ನಿಮ್ಮ ಆರೋಗ್ಯವನ್ನು ಚೆನ್ನಾಗಿರ್ಸ್ಕೊಂತೀರಾ. ವೈದ್ಯರ ಔಷಧಿಗಳಿಂದ ಪರಿಹಾರವಾಗದ ಕೆಲವು ಕಾಯಿಲೆಗಳು ಕೂಡ ಈ ಚಿಕ್ಕ ಉಪಾಯದಿಂದ ಪರಿಹಾರ ಆಗತ್ತೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಇದಕ್ಕೂ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ನಮ್ಮ ಜೊತೆಗಿರಿ. ಶರಣು ಶರಣಾರ್ಥಿ.